ನಮಸ್ಕಾರ. ಸಿದ್ಧರ ಪೂಜೆಯನ್ನು ನಾನು ಆಲ್ರೆಡಿ ಹೇಳಿದ್ದೇನೆ, ಅದನ್ನು ಒಂದಿಷ್ಟು ಜನ ಉಪಯೋಗಿಸಿ ಅದರ ಒಂದು ಫಲವನ್ನು ಕಾಣ್ತಾ ಇದ್ದಾರೆ. ಆದರೆ ಬಹಳಷ್ಟು ಜನಕ್ಕೆ ಆ ಸಿದ್ಧರ ಪೂಜೆಯಲ್ಲಿ ಒಂದಿಷ್ಟು ಡೌಟ್ ಇದೆ. ಡೌಟು ಅಂದರೆ, ಈ ಸಿದ್ಧರ ಪೂಜೆಯನ್ನು ಎಲ್ಲದಕ್ಕೂ ಉಪಯೋಗಿಸ್ಬೋದಾ? ಈ ಸಿದ್ಧರ ಪೂಜೆ ಎಲ್ಲದಕ್ಕೂ ವರ್ಕ್ ಆಗುತ್ತಾ? ಈ ದೊಡ್ಡ ದೊಡ್ಡ ಮಾರಣ, ವಿದ್ವೇಷಣ, ಮಾಟಮಂತ್ರಗಳಾಗಿರ್ತವೆ, ಆ ಥರದ್ದೆಲ್ಲದಕ್ಕೋಸ್ಕರನೂ ಇದನ್ನ ಉಪಯೋಗಿಸ್ಬೋದಾ ಅನ್ನೋದು ಡೌಟು ಭಾಳಷ್ಟಿದೆ. ಇಲ್ಲಿ ಸಿದ್ಧರ ಪೂಜೆ ಅಂತಲ್ಲ, ನಾನು ನಾರ್ಮಲ್ ಪೂಜೆ ಲೆಕ್ಕದಲ್ಲಿ ಹೇಳ್ತೇನೆ, ಇದನ್ನು ನೀವು ಸಿದ್ಧರ ಪೂಜೆಗೆ ಅಪ್ಲೈ ಮಾಡ್ಕೋಬೋದು. ಈಗ ನೋಡಿ, ಸಿದ್ಧರ ಪೂಜೆಯಲ್ಲಿ ನಾವೇನಂದಿದ್ವಿ, ದೀಪ ನಿಮ್ಮದು ಪೂರ್ವ ಭಾಗಕ್ಕಿರಬೇಕು. ಈಗ ದೀಪ ಇದು ಪೂರ್ವ ಭಾಗ ನೋಡ್ತಾ ಇತ್ತು ಅಂತ ಹೇಳಿದ್ರೆ ನೀವು ಉತ್ತರ ಭಾಗವನ್ನು ನೋಡಬೇಕು ಅಂತ ಹೇಳಿ. ಸೊ ಈ ಥರದ್ದು ಹೇಳಿರುವಂಥದ್ದು ನಾವು ಸಿದ್ಧರ ಪೂಜೆಯಲ್ಲಿ. ಅಂದರೆ ಉತ್ತರ ಭಾಗವನ್ನು ಯಾಕೆ ನೋಡಬೇಕು ಅಂದರೆ, ಈ ಉತ್ತರ ಭಾಗವನ್ನು ನೀವು ನೋಡಿ ಪೂಜೆಯನ್ನು ಮಾಡ್ತೀರಿ ಅಂದರೆ ಆರೋಗ್ಯದ ಸಮಸ್ಯೆ ಇರ್ಬೋದು, ಮನೆಯಲ್ಲಿ ಹಣಕಾಸಿನ ಸಮಸ್ಯೆ ಇರ್ಬೋದು. ಹಣಕಾಸಿನ ಸಮಸ್ಯೆ ಅನ್ನೋದಕ್ಕಿಂತ ಈ ಕೆಲವೊಂದು ಸಮಸ್ಯೆಗಳಿರ್ತವೆ, ಮಾಟ ಮಂತ್ರಗಳ ಸಮಸ್ಯೆ ಇರ್ಬೋದು, ಆರೋಗ್ಯದ ಸಮಸ್ಯೆ ಇರ್ಬೋದು, ಭೂಮಿಯ ಸಮಸ್ಯೆ ಇರ್ಬೋದು, ಸಂಸಾರಿಕ ಜೀವನದ ಸಮಸ್ಯೆ ಇರ್ಬೋದು. ಈ ಥರದೆಲ್ಲ ಸಮಸ್ಯೆ. ಈ ಯಾರೇ ಏನೇ ಪೂಜೆ ಮಾಡಿದ್ರು ಹೆಚ್ಚಾಗಿ ಸಮಸ್ಯೆಯಿಂದನೇ ಹೊರಬರೋಕ್ಕೋಸ್ಕರ ಪೂಜೆ ಮಾಡ್ತಾರೆ. ಅದಕ್ಕೋಸ್ಕರ ಇನ್ ಜನರಲ್ ಆಗಿ ಕೊಟ್ಟಿರುವಂಥದ್ದು ಉತ್ತರ ಭಾಗಕ್ಕೆ ನೀವು ಮುಖ ಮಾಡಬೇಕು, ದೀಪ ಪೂರ್ವ ಭಾಗಕ್ಕಿರಬೇಕು ಅಂತೇಳಿ. ಈಗ ಒಂದು ವೇಳೆ ನೀವು ಇದೇ ಪೂಜೆಯನ್ನು ನಿಮ್ಮ ಒಂದು ನಾಲೆಜ್ ಜಾಸ್ತಿ ಮಾಡ್ಕೋಬೇಕು, ನಿಮಗೆ ಒಂದು ದೇವಿ ದೇವಿಯರ ಒಂದು ಕೃಪೆ ಸಿಗಬೇಕು, ಆ ಗುರುವಿನ ಒಂದು ಕೃಪೆ ಸಿಗಬೇಕು, ಈ ರೀತಿ. ಅಥವಾ ನೀವು ಯಾವುದೋ ಒಂದು ಪೂಜೆಯನ್ನು ಮಾಡ್ತಾ ಇದ್ದೀರಿ, ಅನುಷ್ಠಾನವನ್ನು ಮಾಡ್ತಾ ಇದ್ದೀರಿ, ಆ ಅನುಷ್ಠಾನ ಕಂಪ್ಲೀಟ್ ಆಗಬೇಕು, ಈ ರೀತಿಯ ಒಂದು ಸಂಕಲ್ಪ ಇತ್ತು ಅಂದರೆ ಆ ದೀಪವನ್ನು ಪೂರ್ವ ಭಾಗಕ್ಕಿಡಿ, ನೀವು ಪೂರ್ವ ಭಾಗಕ್ಕೆ ಮುಖ ಮಾಡಿ ಜಪವನ್ನು ಮಾಡಿ, ನಿಮಗೆ ಬೇಗ ಫಲವನ್ನು ಕೊಡ್ತದೆ. ಅದೇ ರೀತಿ ನಿಮಗೆ ನೇಮ್ ಫೇಮ್ ಬೇಕು, ಒಳ್ಳೆ ಹಣ ಗಳಿಸಬೇಕು, ಪ್ರಸಿದ್ಧಿಯನ್ನು ಹೊಂದಬೇಕು, ಈ ರೀತಿಯೆಲ್ಲ ಒಂದು ವಿಚಾರ ಇತ್ತು ಅಂದರೆ ದೀಪ ಪೂರ್ವ ಭಾಗಕ್ಕಿರಲಿ, ನೀವು ಪಶ್ಚಿಮಕ್ಕೆ ಮುಖ ಮಾಡಿ, ಅಂದರೆ ದೀಪದ ಎದುರುಗಡೆ ನಿಂತು ನೀವು ಪಶ್ಚಿಮಕ್ಕೆ ಮುಖ ಮಾಡಿ ಜಪವನ್ನು ಮಾಡಿ, ಆಗ್ತದೆ. ಸೊ ಈ ರೀತಿ ಕೆಲವೊಂದು ಪೂಜೆ ಮತ್ತು ಕೆಲವೊಂದು ಕೆಲಸಗಳಿಗೆ ಅದರದೇ ಆದ ಒಂದು ಟೆಕ್ನಿಕ್ಸ್ ಉಂಟು, ಒಂದು ತಂತ್ರ ಅಂತ ಹೇಳ್ತೀವಿ ನಾವು ಅದನ್ನ. ನೀವು ಇಂಗ್ಲೀಷಲ್ಲಿ ಹೇಳಿದ್ರೆ ಟೆಕ್ನಿಕ್ಸ್. ಈ ರೀತಿಯ ಒಂದು ಟೆಕ್ನಿಕ್ಸನ್ನು ನಾವು ಉಪಯೋಗಿಸಿ ಮಾಡಿದ್ರೆ ಆ ಪೂಜೆಯ ಪೂರ್ತಿ ಫಲವನ್ನು ಸಿಗ್ ನಮಗೆ ಸಿಗ್ತದೆ. ಈಗ ಆಲ್ರೆಡಿ ಕೆಲವರು ಈಗ ಮತ್ತು ಸಿದ್ಧರ ಪೂಜೆಯನ್ನು ತಗೊಂಡು ಆಲ್ರೆಡಿ ಸಿ ನೀವು ಉತ್ತರ ಭಾಗಕ್ಕೆ ಮುಖ ಮಾಡಿ ಮಾಡಿರ್ತೀರಿ, ಆಗೋದಿಲ್ಲ ಅಂತಲ್ಲ. ಉತ್ತರ ಭಾಗ ಸರ್ವಶ್ರೇಷ್ಠ ಎಲ್ಲದಕ್ಕೂ, ಉತ್ತರ ಮತ್ತು ಪೂರ್ವ, ಅದಕ್ಕೋಸ್ಕರ ಅದನ್ನ ಹೇಳಿರುವಂಥದ್ದು. ಪರ್ಟಿಕ್ಯುಲರ್ ಆಗಿ ಕೆಲವರಿಗೆ ನಿಮ್ಗೆ ಇಂಥದ್ದೇ ಕೆಲಸ ಆಗಬೇಕು, ಆದಷ್ಟು ಬೇಗ ಆಗಬೇಕು ಅನ್ನುವಂಥದ್ದಿದ್ದಾಗ ನೀವು ಸಿದ್ಧರ ಪೂಜೆ ಅಂತಲ್ಲ, ಎಲ್ಲ ಪೂಜೆಗಳಿಗೂ ಈ ಒಂದು ಟೆಕ್ನಿಕನ್ನು ಅನ್ವಯ ಮಾಡಿ ನೀವು ಫಲವನ್ನು ಕಾಣ್ಬೋದು ಅಂತ ಹೇಳ್ತಾರೆ. ಈ ಸಿದ್ಧರ ಪೂಜೆ ಭಾಳಷ್ಟು ಕೆಲಸಗಳನ್ನು ಮಾಡ್ತಾ ಉಂಟು.
ಈ ಸಿದ್ಧರ ಪೂಜೆಯನ್ನು ಮಾಡಿ ಫಲವನ್ನು ಕಂಡಿರೋರಿದ್ದಾರೆ. ಖಾಲಿ ನಾವು ಇದನ್ನು ಒಂದು ಚಿಕ್ಕ ಒಂದು ಅಮೌಂಟಲ್ಲಿ ಇದನ್ನು ಡೀಟೇಲ್ಸನ್ನು ನಾವು ಶೇರ್ ಮಾಡ್ತಾ ಇದ್ರು ಆ್ಯಕ್ಚುಲಿ. ಸೊ ಇದರಿಂದ ಭಾಳಷ್ಟು ದೊಡ್ಡ ದೊಡ್ಡ ಕೆಲಸಗಳಾಗಿದ್ದುಂಟು. ಅದಕ್ಕೆ ಈ ಸಿದ್ಧರ ಪೂಜೆಯನ್ನು ಆದಷ್ಟು ಸ್ಪ್ರೆಡ್ ಮಾಡಿ. ಈ ಸಿದ್ಧರ ಪೂಜೆ ಈ ನಮ್ಮ ಕಲಿಯುಗದಲ್ಲೇ ಆಗಲಿ ನಾವು ಮುಂದೆ ಬರುವಂಥ ಸಮಯಕ್ಕೆ ಇದು ಬಹಳ ಅವಶ್ಯಕತೆ ಇರೋದ್ರಿಂದ ಇದನ್ನು ನಾವು ಆದಷ್ಟು ಎಷ್ಟಾಗ್ತದೋ ಅಷ್ಟು ಸ್ಪ್ರೆಡ್ ಮಾಡಬೇಕು, ಎಲ್ಲರೂ ಮಾಡುವಂತಾಗಬೇಕು ಅಂತ ಹೇಳ್ತೇನೆ. ಸೊ ಈ ವಿಡಿಯೋವನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತೀನಿ. ನಮಸ್ಕಾರ.